ಹೆಲೋ ಫ್ರೆಂಡ್ಸ್, ಯಾರಾದರೂ ಶೃಂಗೇರಿಯಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ತಪ್ಪದೇ ಈ ವಿಡಿಯೋ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ನಾವು ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ನಿನ್ನೆನೇ ಆಲ್ಟ್ ಆಗಿದ್ವಿ, ಹಾಗಾಗಿ ಬೇಗನೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗೋದು ಬಂದು ಬೆಳಗ್ಗೆ 8:30ಯಿಂದ ಮಧ್ಯಾಹ್ನ 1:30 ತನಕ. ಹಾಗಾಗಿ ನಾವು 7:30ಗೆ ಟೆಂಪಲ್ ಹತ್ರ ಬಂದು ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಸೊ ಕ್ಯೂವಲ್ಲಿ ನಿಂತ್ಕೊಂಡು ಆದಮೇಲೆ ಗೊತ್ತಾಯಿತು ನಮಗೆ, ಅಲ್ಲಿ ಸ್ಕ್ಯಾನ್ ಮುಖಾಂತರನೂ ನಮಗೆ ಅಲ್ಲಿ ಟೋಕನ್ ಕೊಡ್ತಾರೆ ಅಂತ ಹೇಳಿ. ಸೊ ನೀವು ಯಾರು ಕೂಡ ಈ ಥರ ಕ್ಯೂವಲ್ಲಿ ನಿಂತ್ಕೊಂಬೇಡಿ, ಅಲ್ಲಿ ಸ್ಕ್ಯಾನರ್ ಇರುತ್ತೆ, ಅದ್ರ ಮುಖಾಂತರ ಟಿಕೆಟ್ನ ತಗೊಳ್ಳಿ. ಆ್ಯಂಡ್ ಇದಕ್ಕೆ ಡ್ರೆಸ್ಸಿಂಗ್ ಕೋಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಇರುತ್ತೆ. ತಾಯಿ ಆದವರು ಸೀರೆ ಅಥವಾ ದುಪ್ಪಟ್ಟ ಇರೋಂಥ ಚೂಡಿದಾರ್ ಹಾಕೊಬೇಕು, ತಂದೆ ಆದಂಥವ್ರು ಪಂಚೆ ಶಲ್ಯ ಹಾಕೊಬೇಕು. ಸೊ ಇದೆಲ್ಲ ಆದಮೇಲೆ ಈ ರೀತಿ ಟೋಕನ್ ಕೊಡ್ತಾರೆ, 500 ರುಪೀಸ್ದು ಎರಡು ಟೋಕನ್ನು. ನೋಡಿ, ಇದೇ ಸ್ಥಳದಲ್ಲಿ ನಮಗೆ ಅಕ್ಷರಾಭ್ಯಾಸ ಮಾಡೋದು. ಹೋಗಿ ಎಲ್ಲರನ್ನೂ ಅಸೆಂಬಲ್ ಮಾಡಿ ಚೆನ್ನಾಗಿ ಕೂರಿಸ್ತಾರೆ. ಕೂರಿಸಾದ್ಮೇಲೆ ಅವರು ಒಂದಷ್ಟು ಮಂತ್ರಗಳನ್ನ ಹೇಳಿ ಆದಮೇಲೆ ನಮಗೆ ಈ ಥರ ಒಂದು ತಟ್ಟೆ ಒಳಗಡೆ ಅಕ್ಕಿ ಮತ್ತು ಅರಿಶಿನ ಕೊಂಬು, ಒಂದು ಸ್ಲೇಟ್ ಮತ್ತು ಒಂದು ಚಾಕ್ ಪೀಸ್ ಕೊಡ್ತಾರೆ. ಅದರಲ್ಲಿ ಮಕ್ಕಳಿಗೆ ಬರ್ಸ್ಬೇಕು ಅಂತ ಹೇಳಿ ಫಸ್ಟು ಅಕ್ಕಿ ಮೇಲೆ ಬರ್ಸ್ತಾರೆ ಅರಿಶಿನ ಕೊಂಬಿಂದ. ಅವರು ಒಂದಷ್ಟು ಮಂತ್ರಗಳನ್ನ ಹೇಳ್ತಾರೆ, ಅದನ್ನು ನಾವಲ್ಲಿ ಬರಿಬೇಕು. ಅದಾದ ನಂತರ ಸ್ಲೇಟಲ್ಲೂ ಕೂಡ ನಾವು ಏನು ಅಕ್ಕಿ ಮೇಲೆ ಬರೆದ್ವಿ ಅದು ಬರೆದಾದ್ಮೇಲೆ ಒಂದು 4 ಅಕ್ಷರನ ಬರೆಸ್ತಾರೆ. ಸೊ ಇದೆಲ್ಲ ಬರ್ಸಾದ್ಮೇಲೆ ನಿಮ್ಗೆ ಇಷ್ಟ ಇದ್ದರೆ ಈ ಥರ ಮಕ್ಕಳಿಗೆ ಪೆನ್ನು ಬುಕ್ ಆ ಥರ ಕೊಡ್ಬೋದು, ಇಲ್ಲಾಂದರೆ ನಿಮ್ಮ ಇಷ್ಟ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಕ್ಷರಾಭ್ಯಾಸ ಮುಗಿಸ್ಕೊಂಡು ಇಲ್ಲಿ ಕಪ್ಪೆ ಶಂಕರ ಇತ್ತಲ್ವ, ಅದ್ರ ಬಗ್ಗೆನೂ ಕೂಡ ಮಕ್ಕಳಿಗೆ ನಾವಿಲ್ಲಿ ಹೇಳ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಅಲ್ಲಿಂದ ಮೀನುಗಳನ್ನ ನೋಡಿಕೊಂಡು ನಾವು ಕೂಡ ಹೊರಟ್ವಿ. ಸೊ ಈ ರೀಲ್ ಇಷ್ಟ ಆಗಿದ್ರೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್.